When I was in fifth standard, ಒಂದು ಮಕ್ಕಳ ಪ್ರೋಗ್ರಾಮು ಅಂತ ಒಂದು ಪರ್ಸ್ನಲ್ ವಿಡಿಯೋಗೆ ಯಾರೋ ಒಬ್ಬರು ಆ್ಯಂಕರಿಂಗ್ ಥರ ನನಗೆ ಮಾಡೋಕೆ ಹೇಳಿದ್ರು.
ಹ್ಮ್. ಹ್ಮ್.
ನಾನು ಬೇರೆ ಮಕ್ಕಳನ್ನ ಇಂಟರ್ವ್ಯೂ ಮಾಡೋದು.
ಓಕೆ, ಓಕೆ.
So that was the first time, first ever time I faced camera or ಮಾತಾಗಿರ್ಬೋದು.
hmm, hmm, hmm.
So ನನಗೆ ಅವಾಗ ಗೊತ್ತಾಯಿತು, ಓ, ನನಗೆ ಸ್ವಲ್ಪ ಮೆಮರಿ ಪವರ್ ಇದೆ, ನಾನು ಮಾತಾಡಬಹುದು ಅಂತ.
ಹ್ಮ್, ಹ್ಮ್.
ಅದಾದಮೇಲೆ ಎಜುಕೇಷನ್ ಕಂಟಿನ್ಯೂ ಆಯಿತು.
ಹ್ಮ್.
After tenth standard is when ಮತ್ತೆ ನನಗೆ ದೂರದರ್ಶನಲ್ಲಿ ಸವಿನೆನಪು ಅಂತ ಒಂದು programme.
ಹಾಂ. ಅದೇ ನಿಮ್ಮ first program.
Yes, that is the first program.
<chuckles>
ಅದು ಟೆಂತ್ ಆದಮೇಲೆ ಲಂಗ ದಾವಣಿ ಹಾಕೊಂಡು ವಿವೇಕಾನಂದ ಪಾರ್ಕಲ್ಲಿ, I still remember, ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ. ಅದಕ್ಕಿಂತ ಮುಂಚೆ ಮನೆಗೆ ಬಂದು ಒಂದು ಸ್ಕ್ರಿಪ್ಟ್ ಕೊಟ್ಟಿದ್ರು.
ಹ್ಮ್.
ಕೊಟ್ಬಿಟ್ಟು ಇದನ್ನು ಹೇಳು ನೋಡೋಣ ನೀನು ಅಂತ. ಕನ್ನ ಕನ್ನಡದಲ್ಲೇ ಮಾತಾಡ್ತಾ ಇದ್ದಿದ್ರಿಂದ ಮನೇಲಿ, ಸೊ ನನಗೆ ಭಾಷೆ ಅಷ್ಟು ಕಷ್ಟ ಆಗಲಿಲ್ಲ. ಆ್ಯಂಡ್ ಆಲ್ಸೋ ಡಾನ್ಸ್ ಇದ್ದಿದ್ರಿಂದ ಮೆಮೊರಿ ಪವರ್ ವಾಸ್ ಗುಡ್ ನನಗೆ.
ಎಸ್. ಹ್ಮ್.
ಸೊ ಹಾಗಾಗಿ ಒಂಥರ ಕಾಮರ್ಸ್ ಸ್ಟೂಡೆಂಟ್ ಆಗಿರೋದ್ರಿಂದ ಎಲ್ಲ ಸ್ಟ್ಯಾಟಿಸ್ಟಿಕಲ್ ಮೆಥಡಲ್ಲಿ ನಾನು ನೆನ್ಪಿಟ್ಕೋತಾ ಇದ್ದೆ, ಈ ಪಾರ್ಟು, ಈ ಪಾರ್ಟು, ಈ ಪಾರ್ಟ್, ಈ ಪಾರ್ಟ್ ಅಂತ.
ನೆನ್ಪಿಟ್ಕೋತಾ ಇದ್ದೆ. <chuckles> Same pinch. <laughs>
So that's how I remember. So ಒಂದೊಂದರಲ್ಲೂ ಒಂದೊಂದು ಕೀ ವರ್ಡ್ಸು ಆ್ಯಂಡ್ ಭಾಷೆ ಗೊತ್ತಿದ್ರಿಂದ ನನ್ನ ನನ್ನ ಸೆಂಟೆನ್ಸಸಲ್ಲೇ ನಾನು ಹಾಕ್ಕೊಂಡು ಮಾಡ್ತಾ ಇದ್ದೆ.
Yeah! Hmm. Yeah!
ಅದಾದಮೇಲೆ ಸ್ಯಾಟಲೈಟ್ ಚಾನೆಲ್ಗಳೆಲ್ಲ ಬಂತಲ್ಲ, private channels, Udaya T V, E T V, Asianet, ಅದೆಲ್ಲದರಲ್ಲೂ I started getting offers anchoring ಮಾಡೋಕ್ಕೆ.
Hmm. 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 Hmm.
So that's how anchoring journey started.
And ಇವಾಗಿನಷ್ಟು ಸೋಷಿಯಲ್ ಮೀಡಿಯಾ ಅಥವಾ ಪಬ್ಲಿಸಿಟಿ ಅನ್ನೋದು ಅವಾಗ ಇರ್ತಿರ್ಲಿಲ್ಲ.
Hmm
ಜನರು ನಿಮ್ಮನ್ನ ಗುರುತಿಸೋ ರೀತಿನೇ ಡಿಫ್ರೆಂಟ್ ಆಗಿರ್ತಿತ್ತು.
hmm
ಅವ್ರು ನಿಮ್ಮನ್ನ ಟಿವಿಲಿ ನೋಡ್ತಿದ್ದಾಗ ಸಡನ್ನಾಗಿ ಎಲ್ಲೋ ರೋಡಲ್ಲಿ ನೀವು ಸಿಕ್ಬಿಟ್ರೆ ನಿಮ್ಮನ್ನ ರೆಕಗ್ನೈಸ್ ಮಾಡೋದು.
correct. <laughs> Shahrukh Khan ಅವ್ರು ಹೇಳ್ತಾರಲ್ಲ, ನೋಡಿದ ತಕ್ಷಣ ಸ್ಮೈಲ್ ಬರುತ್ತಲ್ಲ, ಅದೇ ನನಗೆ ಇಂಪಾರ್ಟೆಂಟು ಅಂತ, ಆ ಥರ.
ಹಾ. ಹಾ. <laughs> ಹೌದು. ಅವಾಗೆಲ್ಲ ಹೇಗಿತ್ತು? Because of there was no social media or anything. ನೀವು ಎಷ್ಟೊಂದು ನೀವು ಮೆನ್ಷನ್ ಮಾಡ್ದಂಗೆನೆ ಈ ಚಾನೆಲ್ಗಳಲ್ಲೆಲ್ಲ ನಿರೂಪಣೆ ಮಾಡ್ತಿದ್ರಿ.
ಹ್ಮ್
ಅವಾಗ ಇದೊಂಥರ ವೆರಿ ಪ್ರಾಮಿನೆಂಟ್ ಜಾಬ್ ಥರ ಕಾಣಿಸೋದು, ಹೊಸ ಜಾಬ್ ಅಥವಾ ಈ ಥರನೂ ಜನ ಪ್ರೊಫೆಷ್ನಲಿ they can go ಅನ್ನೋ ಥರ.
ಹೌದು ಹೌದು. ಹ್ಮ್ ಹ್ಮ್ ಹ್ಮ್
ಹೇಗಿತ್ತು ಅವಾಗ ಜನರು ನಿಮ್ಮನ್ನ ರೆಕಗ್ನೈಸ್ ಮಾಡೋದು?
ಅವಾಗೆಲ್ಲ ನಮಗೆ ಈ ಥರ ಇಂಟರ್ವ್ಯೂ ಇರಲಿಲ್ಲ, ಇದು ಪೇಪರ್ ಇಂಟರ್ವ್ಯೂಸ್ ಇರೋದು.
ಹ್ಮ್. ಹೌದು.
ಸೊ ನಮ್ದೊಂದು ಫೋಟೋ ಬಂದ್ಬಿಡ್ತು ಅಂದರೆ ನಮ್ಮಪ್ಪ ಅದನ್ನು ಕಟ್ ಮಾಡಿ ಅದಕ್ಕೆ ಒಂದು ಅಂಟಿಸಿ ಅದನ್ನು ಒಂದು ಸಪ್ರೇಟ್ ಇದು ಟ್ರೆಷರ್ ಥರ ಇಟ್ಕೊಂಡು, that's how he would.
<chuckles> ಅಯ್ಯೋ! ಹ್ಮ್.
ನಮ್ಮ ತಂದೆ ಎಲ್ಲ ಮಾಡೋರು, ಅಡ್ಮಿನ್ ಕೆಲಸ ಎಲ್ಲ ತುಂಬ ಚೆನ್ನಾಗಿ ಮಾಡೋರು ವಿತ್ ಕ್ರಿಯೇಟಿವಿಟಿ ಇದ್ರ ಜೊತೆಗೆ.
<laughs> ಹಾ.
ಸೊ ಏನೇ ಒಂದು ಆರ್ಟಿಕಲ್ ಬಂದ್ರೂ ವಿತ್ ಫೋಟೋ ಬರೋದಲ್ಲ, ಫೋಟೋ ನೋಡ್ಕೊಂಡ ತಕ್ಷಣ ಏ ನಾನು ಏ ನಾನು ನಂದು ನಂದು ಆರ್ಟಿಕಲ್ ಬಂದಿದೆ. <laughs> ಸೊ ಹಾಗೆ ಆ ಥರ ನಾವು ಜನರಿಗೆ ಹತ್ರ ಆಗ್ತಾ ಇದ್ವಿ.
ಹ್ಮ್.
ಅಟ್ the same time ದೂರನೂ ಇದ್ವಿ, ನಮ್ಮ ಬಗ್ಗೆ ತಿಳ್ಕೊಬೇಕು ಅನ್ನೋ ಕ್ಯೂರಿಯಾಸಿಟಿನೂ ಇತ್ತು ಜನರಿಗೆ ಹೆಚ್ಚಾಗಿ.
ಕ್ಯೂರಿಯಾಸಿಟಿ. ಹೌದು.
ಇವಾಗ ನಾವು ಏನು ಮಾಡಿದ್ರು ಜನರಿಗೆ ಎಲ್ಲ ಗೊತ್ತಾಗತ್ತೆ, ಯಾಕಂದ್ರೆ ನಾವೇ ಹಾಕೊಳ್ಳೋದು ಅದನ್ನೆಲ್ಲ.
<chuckles> ಹೌದು. <laughs> A different kind of publicity ಅದೊಂಥರ.
<laughs> Yeah yeah you have to go with the trend, ಏನು ಮಾಡೋಕ್ಕಾಗಲ್ಲ.
ಡೆಫಿನೆಟ್ಲಿ.